ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಲಿ, ಅಖಿಲ ಭಾರತ ವೀರಶೈವ ಮಹಾಸಭಾದಿಂದಲೂ ದೇಶದಾದ್ಯಂತ ಜಾತಿ ಗಣತಿ ಮಾಡ್ತೀವಿ ಅಂತ ಕೆಎಲ್ಇ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ್ರು. ವೀರಶೈವ ಲಿಂಗಾಯತರು ಒಂದೇ, ಆದ್ದರಿಂದ ಬಸವೇಶ್ವರ ಮೆರವಣಿಗೆಯಲ್ಲಿ ಎಲ್ಲ ಉಪ ಪಂಗಡಗಳು ಭಾಗಿಯಾಗಿದೆ. ನಮ್ಮ ಸಮಾಜದಿಂದಲೂ ನಾವು ಜಾತಿ ಗಣತಿ ಮಾಡ್ತೀವಿ ಎಂದಿದ್ದಾರೆ.
ಇವತ್ತು ಬಸವ ಜಯಂತಿ ವಿಜೃಂಭಣೆಯಿಂದ ಆಚರಣೆ ಆಗೋದು ಒಂದು ಐತಿಹಾಸಿಕ. ಎಲ್ಲ ಉಪಪಂಗಡಗಳು, ಎಲ್ಲ ಸಂಘಟನೆಗಳು ಒಂದುಗೂಡಿ ಇವತ್ತು ಈ ಬಸವ ಜಯಂತಿ ಬೆಳಗಾವಿಯಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ಪಕ್ಷಾತೀತವಾಗಿ ಶಾಸಕರೆಲ್ಲ ಬಂದಿದ್ದಾರೆ. ಇದೊಂದು ಐತಿಹಾಸಿಕ ಬಸವ ಜಯಂತಿ ಅಂತ ನಾನು ಹೇಳಬಹುದು.
ಯಾಕಂದ್ರೆ ಈಗ ಜಾಗತಿಕ ಲಿಂಗಾಯತ ಮಹಾಸಭಾ, ವೀರಶೈವ ಮಹಾಸಭಾ, ಈ ರೀತಿ ಎಲ್ಲ ಸಂಘಟನೆಗಳು ಎಲ್ಲರೂ ಒಗ್ಗೂಡಿ ಬಂದಿದ್ದಾರೆ ಇವತ್ತು.
ಎಲ್ಲ ಎಲ್ಲನೂ ಒಂದೇ ಇದಾವೆ. ಅವ್ರವ್ರ ಇದಕ್ಕೆ ಇಚ್ಛಾ ಪ್ರಕಾರ ಅವ್ರ ಸಂಘಗಳು ಮಾಡಿಕಿದ್ದಾರೆ. ಆದರೆ ಎಲ್ಲ ಒಂದೇ. ಏನು ವೀರಶೈವನು ಒಂದೇ, ಲಿಂಗಾಯತು ಒಂದೇ.
ಸರ್, ಈಗ ರಾಜ್ಯದಲ್ಲಿ
ಎಲ್ಲರಿಗೂ ದಾ ಏನು ಗುರು ನಮಗೆ ಬಸವಣ್ಣ. ಹ್ಞೂ
ಸರ್, ಈಗ ರಾಜ್ಯದಲ್ಲಿ ಜನಗಣತಿ ಬಗ್ಗೆ ವಿರೋಧ ವ್ಯಕ್ತ ಆಗ್ತಾ ಇತ್ತು. ಈಗ ಕೇಂದ್ರ ಸರ್ಕಾರದವರು ಹೇಳಿದ್ದಾರೆ ಜನಗಣತಿ ಬಗ್ಗೆ, ಜಾತಿ ಗಣತಿ
ಅಲ್ಲ ಅಲ್ಲ ಈ ಕೇಂದ್ರ ಸರ್ಕಾರದವ್ರು ಮಾಡ್ತಾರೆ. ನಾವೆಲ್ಲ ವೀರಶೈವ ಮಹಾಸಭಾ, ವೀರಶೈವ ಲಿಂಗಾಯತ್ ಮಹಾಸಭಾ, ನಾವು ಅಖಿಲ ಭಾರತ ಅದನ್ನ ಕೆಲಸ ವರ್ಕ್ ಮಾಡ್ತೀವಿ.
ಎಲ್ಲರೂ ಒಗ್ಗೂಡಿ ಬರ್ತಾ ಇದ್ದಾರೆ.